ಸೊ ಇನ್ನು ಭವ್ಯ ಅವ್ರ ವಿಷಯಕ್ಕೆ ಬರೋದಾದ್ರೆ, Trivikram ಅವರು ಎಲ್ಲೋ ಒಂದ್ ಕಡೆ ಭವ್ಯ ಅವ್ರಿಗೆ ಮೆಂಟರ್ ಆಗಿದ್ರ ಅಂತ ಇಡೀ ಬಿಗ್ ಬಾಸ್ ಶೋನಲ್ಲಿ?
ಏ ನೋ ಮ್ಯಾಮ್, ಮೆಂಟರ್ ಗಿಂಟರ್ ಎಲ್ಲ ದೊಡ್ಡ ಪೊಸಿಷನ್ ಅದು. ಭವ್ಯಂಗ್ ಮೆಂಟರ್ ಮಾಡೋಣ ಅದು ಒಪಿನಿಯನ್ ಅಂತ ಕೇಳಿರ್ತಾರೆ, ಭವ್ಯ ಭವ್ಯ ಅವ್ರಿಗೆ ಮೆಂಟರ್ ಆಗಿದ್ರ ಅಂತ.
Because Sudeep ಸರೇ ಕ್ವಶನ್ ಕೇಳ್ತಾರೆ.
ನೋ ಮ್ಯಾಮ್, ಅಂದ್ರೆ ಭವ್ಯಂಗ್ ಒಬ್ರಿಗೆಲ್ಲ ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ ಕೂಡ. ಏನ ಅಂದ್ರೆ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಮ್ದೊಂದು ಏನು ಏನು ಕ್ಲೋಸ್ ವೈಬ್ಸ್ ಅಂತ ಏನಿತ್ತು ಅದೆಲ್ಲರಿಗೂ ಹೇಳ್ತಾ ಇದ್ದೆ. ಇನ್ಫ್ಯಾಕ್ಟ್ ಭವ್ಯ ಏನು ಅಂತಂದ್ರೆ ನಮ್ಮೆಲ್ಲರ್ಕಿಂತ ತುಂಬಾ ಚಿಕ್ಕ ಹುಡುಗಿ, ಅಂದ್ರೆ ಟ್ವೆಂಟಿ ಫೈವ್ ಇಯರ್ಸ್, ನಾವೆಲ್ಲ ತರ್ಟಿ ಅಬೋನೇ ಅಲ್ಲಿ ಇದ್ದಿದ್ದು, ಎಲ್ಲರೂ ತರ್ಟಿ ಅಬೋನೇ ಇದ್ದಿದ್ದು, Hanumanthu ಇವರೆಲ್ಲರೂ. ಸೊ ಅವಳಿಗೆ ತುಂಬಾ ಡೌಟ್ಸ್ಗಳಿರ್ತಾ ಇತ್ತು, ಆಟ ಆಡೋದ್ರಲ್ಲೆಲ್ಲೋ ಒಂದ್ ಕಡೆ ಮಿಸ್ ಹೊಡಿತಾ ಇದ್ಲು. ಸೊ ಆಗ ಹೇಳಿದ ವಿಚಾರಗಳನ್ನ ಬಿಟ್ರೆ ಮೆಂಟರ್ ಗಿಂಟರ್ ಎಲ್ಲ ನಾನ್ ಮೆಂಟರ್ ಮಾಡ್ಬಿಟ್ಟು ಅವಳನ್ನ ಯಾಕೆ ಟಾಪ್ ಫೈವ್ ಕರ್ಕೊಂಡು ಹೋಗ್ಬೇಕನ್ನೋ ಮೆಂಟಾಲಿಟಿ ಇರುತ್ತೆ, ಯೋಚನೆ ಮಾಡಿ.
ಇಲ್ಲ, ಅವ್ರಿಗೆ ಏನ್ ಗೊತ್ತಾ, ಭವ್ಯ ಅವ್ರಿಗೆ ಹೊರಗಡೆ ಏನಾಗ್ತಿದ್ಯೋ, ಹೊರಗಡೆ ನನ್ಗೇನು ಟ್ರೋಲ್ ಮಾಡ್ತಿದಾರೋ ಅನ್ನೋದು ತಲೆಯಲ್ಲಿ ಕೂತ್ಬಿಟ್ಟಿತ್ತು ಅವರಿಗೆ, ಅದ್ ಡೌನ್ ಆಗ್ತಾ ಇದ್ರು. ಅವಾಗ ಅವರು ನೀವು ಅವ್ರಿಗೆ ಅಡ್ವೈಸ್ ಮಾಡ್ತಿರೋದ್ರಿಂದ ಅವರು ಸ್ವಲ್ಪ ಪಿಕಪ್ ಆದ್ರೆ ಹೊರತು, ನೀವು ಇಲ್ದೆ ಹೋಗಿದ್ರೆ ಅವ್ರು ಹೊರಗಡೆ ತಲೆ ಕಟ್ ಅವ್ರನ್ನ ಅವರೇ ಕಟ್ಟಾಕೊಳ್ತಾ ಇದ್ರು ಏನಾದ್ರು ಮಾತಾಡೋದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ. ಸುದೀಪ್ ಸರ್ ಬರೋವರ್ಗು, ಅಂದ್ರೆ ಮನೇಲಿರೋರ್ಗೆ ಯಾರಾದ್ರೂ ಏನಾದ್ರು ಹೇಳಿದ್ರೆ ಥಿಂಕ್ ಮಾಡ್ಬೇಡಿ ಅದ್ರ ಬಗ್ಗೆ ಎಲ್ಲ ಅಂತ ಎಲ್ಲ ಹೇಳಿದ್ರಲ್ಲ, ಅವಾಗ ಅವರು ಸ್ಟಾರ್ಟ್ ಮಾಡ್ಕೊಂಡ್ರು ಮಾತಾಡೋಕೆ ಹೊರತು, ಮುಂಚೆ ಜಗದೀಶ್ ಅವ್ರು ಇರ್ಬೇಕಿದ್ರೆ ನಾನು ಏನ್ ಮಾತಾಡಿದ್ರೆ ಏನಾಗೋಗ್ಬಿಡುತ್ತೋ, ಹೊರಗಡೆ ನನ್ಗೆ ಯಾ ಏನ್ ಟೈಟಲ್ ಕೊಟ್ಬಿಡ್ತಾರೋ ಅನ್ನೋ ಈ ಟೆನ್ಷನ್ ಅಲ್ಲೇ ಇರ್ತಿದ್ರು ಅವ್ರು.
ಸಿ ಚಿಕ್ಕ ಹುಡುಗಿ ಆಗಿರೋದ್ರಿಂದ ಆ್ಯಂಡ್ ನಾನು ಏನಕ್ಕೆ ತುಂಬಾ ಚಿಕ್ಕವಳು ಅಂತೀನಿ, ಯೋಚನೆಗಳಲ್ಲಿ ಪಾಪ ಒಂದೊಂದ್ಸತಿ ಭಯ ಆಗುತ್ತೆ ಹೆಣ್ಮಗು ಆಗಿರೋದ್ರಿಂದ, ಅವಳೇ ಆದಂಥ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ, ನನ್ನ ಯಾವ ಥರ ಟ್ರೀಟ್ ಮಾಡ್ತಾರೋ, ನಂಗೆ ನೆಕ್ಸ್ಟ್ ಬರೋ ಆಫರ್ಗಳು ಹೆಂಗಿರುತ್ತೋ, ಸೊ ಈ ಥರದ್ದೆಲ್ಲ ಒಂದು ಯೋಚನೆ ಮಾಡಿದಾಗ ಆ ಥರ ಭಯ ಪಡೋದಿದೆ. ಆ್ಯಂಡ್ ನಮ್ಗೇನು ಭಯ ಇರಲಿಲ್ಲ ಅಂತಲ್ಲ, ನಮಗೂ ಅದೇ ಭಯ ಇರ್ತಾ ಇತ್ತು, ನಾವಿಲ್ಲಿ ಹೆಂಗಾಡ್ತಾ ಇದೀವಿ, ಹಿಂಗೆ ಹಿಂಗೆ ಆಚೆ ಪೋಟ್ರೆ ಆಗ್ತಿದೀವಿ ಅಂತ. ಬಟ್ ನನಗೆ ಯಾವಾಗ್ಲೂ ಅದೊಂದು ಜೂನಿಯರ್ ಸೀನಿಯರ್ಸ್ ಸೀನಿಯರ್ಸ್ ಸಲಹೆ ಇದ್ದಿದ್ರಿಂದ ನಾನು ಯಾವಾಗ್ಲೂ ಹೇಳ್ತೆ, ಆಚೆ ಕಡೆ ತಲೆ ಕೆಡ್ಸ್ಕೊಬೇಡ, ಇಲ್ಲಿ ನೀನು ಓಪನ್ ಅಪ್ ಆಗಿ ಆರಾಮಾಗಿದ್ದಾಗ ಅವ್ರು ನೀನು ಒಪ್ಕೊಂಡೇ ಒಪ್ಕೊಂತಾರೆ ಅಂತ ಆ ಥರ ಸಮಾಧಾನ ಮಾಡಿದ್ದಿದೆ. And I didn't mentor like ನಾನು ಯಾವತ್ತೂ ಅವಳನ್ನ ಮೆಂಟರ್ಶಿಪ್ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಿಮ್ಮ ಕಾಂಪಿಟೇಟರ್ನ ನೀವೇ ಟಾಪ್ ಫೈವ್ ತನಕ ಕರ್ಕೊಂಡು ಹೋಗೋದು ತುಂಬ ದೊಡ್ಡ ಕಾಂಪಿ ಇದದು. ಬಟ್ ಅವು ಅವಳ ಆಟ ಅವಳು ಆಡಿ, ಅವಳ ವ್ಯಕ್ತಿತ್ವ ಅವಳು ಉಳಿಸ್ಕೊಂಡು ಟಾಪ್ ಸಿಕ್ಸ್ ತನಕ ಬಂದ್ಲು, ಟಾಸ್ಕ್ ಕ್ವೀನ್ ಅಂತ ಆಗ್ಲಿ ತುಂಬಾ ಇದೆಲ್ಲ ಬಂತು ಅವಳಿಗೆ. ನಂಗೆ ಅದ್ರ ಬಗ್ಗೆ ಪ್ರೌಡ್ ಇದೆ. ತುಂಬಾ ಚಿಕ್ಕ ಹುಡುಗಿ ಆದ್ರೂ ಇಷ್ಟು ದೊಡ್ಡವ್ರ ಜೊತೆಗೆಲ್ಲ ಹೊಡೆದಾಡಿದ್ದು, ಆ Rajath ಅವ್ರು ಅಂತವ್ರನ್ನೆಲ್ಲ ಗೇಮಲ್ಲಿ ಸೋಲ್ಸಿದ್ದು, ಒಂದ್ ಗೇಮಲ್ಲಿ ನಾನು ಅವಳ ಮುಂದೆ ಸೋಲ್ತೀನಿ.
ರಜತ್ನೇ ಇದ್ ಮಾಡ್
ಸೊ ಈ ತರದೆಲ್ಲ ತುಂಬಾ ಖುಷಿ ಇದೆ. ಅಂಡ್ ತುಂಬಾ ಚೆನ್ನಾಗಿ ಆಟ ಆಡಿದ್ಲು ಅವಳು. ನೈಸ್.
ಸೊ ಯಾಕೆ ಇಷ್ಟು ಚೆನ್ನಾಗಿ ಆಟ ಆಡಿ ತುಂಬಾ ಅಪ್ರಿಶಿಯೇಟ್ ಮಾಡ್ತಿರ್ತಾರೆ ಎಲ್ಲ, ಈ ನಾವೇ ಅನ್ಕೊಳ್ತಾ ಇರ್ತೀವಿ ಏನ್ ಟಾಸ್ಕ್ ಆಡ್ತಾರಪ್ಪ ಅಂತ ಹೇಳ್ಬಿಟ್ಟು. ಆ ಟಾಸ್ಕ್ ಆಡೋ ಬರ್ದಲ್ಲಿ ಯಾಕೆ ಕೆಲವೊಂದು ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಅಂದ್ರೆ ಅವ್ರ ತಪ್ಪನ್ನ ಒಪ್ಕೊಳ್ತಾ ಇರ್ಲಿಲ್ಲ. ಸೊ ಈ ತಪ್ಪುಗಳನ್ನ ಮಾಡದೇ ಇದ್ದಿದ್ರೆ ಭವ್ಯ ಅವರು ಟಾಪ್ ಸಿಕ್ಸ್ ಅಲ್ಲಿ ಇರ್ತಿರ್ಲಿಲ್ಲ, ಒಂದು top three, top two, top four ಆ ತರ ಇರ್ತಿದ್ರು ಅಂತ ಅನ್ಸುತ್ತಾ ಅಂತ?
ಮ್ಯಾಮ್ ಅದು ನನ್ನ ಇಂಟೆನ್ಷನಲ್ ಮಿಸ್ಟೇಕ್ ಅಂತ ಹೇಳೋದೇ ಇಲ್ಲ. ಅದು ನಮ್ಗೆ ಇಂಟೆನ್ಷನಲ್ ತರ ಕಾಣಿಸಿದ್ರು ನಮ್ಗೆ ಆ ಸೆಕೆಂಡ್ಸ್ಗಳು ಬರ್ದಲ್ಲಿ ಇಲ್ಲ ನಾವು ಫಸ್ಟ್ ಬರ್ಬೇಕು ಅನ್ನೋ ಬರ್ದಲ್ಲಿ ಒಂದಷ್ಟು ಆಗುತ್ತೆ ಮೇಡಮ್. ಅಂದ್ರೆ ಆ ಮಿಸ್ಟೇಕ್ಸ್ನ ನಾನು ಮಿಸ್ಟೇಕ್ಸ್ ಅಂತಾನೆ ಒಪ್ಕೊಳ್ಳಲ್ಲ. Because ಒಂದು ನಾಮಿನೇಷನ್ಗೆ ತೊಗೊಂತೀವಿ ಅಂತಂದ್ರೆ ಆ ಥರ ಮಾಡಿರೋದಕ್ಕೆ ನಾಮಿನೇಷನ್ ತೊಗೊಂತಾ ಇದೀವಿ ಅಂತ ಹೇಳ್ತೀವಿ. ಬಟ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ it is not evident, ಮಾಡಬೇಕು ಅಂತ ಮಾಡಿರೋದಲ್ಲ, ಹ್ಯಾಪನ್ಸ್.
ಕೆಲವು ಸತಿ ನಾವೇ ಮಾತಾಡೋದನ್ನ ಮಾತಾಡಿಲ್ಲ ಅಂತ ಹೇಳ್ತೀವಿ, ಗೊತ್ತಿರಲ್ಲ ನಮಗೆ, ಮರ್ತೋಗಿರುತ್ತೆ. Because twenty four hours lead ಮಾಡ್ಬೇಕಾದ್ರೆ ನಿಮ್ಗೆ ಎಲ್ಲಾರ್ದು ತಲೆಯಲ್ಲಿ ಇಟ್ಕೊಂಡಿರ್ಬೇಕಾ, ಏನ್ ಮಾತಾಡ್ತೀವಿ ಏನು ಒಂದೊಂದ್ಸತಿ ಮಾತಿನ ಬರ್ದಲ್ಲಿ ಆಗೋಗಿರುತ್ತೆ, ಇನ್ನು ಆಟದ ಬರ್ದಲ್ಲೂ ಈ ಥರದೆಲ್ಲ ಆಗಿರುತ್ತೆ. ನೋ ಇಶ್ಯೂಸ್, ನನ್ಗೆ ಅದ್ರ ಬಗ್ಗೆ ಏನು ಭವ್ಯನ ಬಗ್ಗೆ ಏನು ಬೇಜಾರಿಲ್ಲ. ಆ ಥರ ಮಿಸ್ಟೇಕ್ಗಳು ಮನೇಲಿರೋರೆಲ್ಲ ಮಾಡೋರೆ. ಈ ಲಾಸ್ಟಲ್ಲಿ ಧನು ಮಾಡ್ತಾನೆ, ಮಂಜಣ್ಣ ಒಂದೊಂದ್ಸತಿ ಮಾಡಿದ್ದಾರೆ, ಎಲ್ಲರೂ ಒಂದೊಂದ್ಸತಿ ಮಾಡಿದ್ದಾರೆ. ಬಟ್ ಇದು ಭವ್ಯನ್ ಮಾತ್ರ ಮೇಜರ್ ಆಗಿ ಏನಕ್ಕಾಗಿದ್ದು ಅಂತಂದ್ರೆ ಕೆಲವು ಪಾಯಿಂಟ್ಸ್ಗಳು ಮೇಜರ್ ಗೇಮ್ ಪಾಯಿಂಟ್ಗಳಲ್ಲಿ ಒಂದು ಕ್ಯಾಪ್ಟನ್ಸಿ ಟಾಸ್ಕೋ ಇಲ್ಲ ಅನ್ಮುಗಿದ್ದಾಗಿದ್ದು ಅದೆಲ್ಲ ಕೆ ಅದೆಲ್ಲ ಆಗುತ್ತೆ ಆಟದ ಬರದಲ್ಲೇನೆ. ಅಂಡ್ ಅವಳು ಹಠ ಬಂದ್ಬಿಟ್ಟು ಗೆಲ್ಬೇಕು ಅನ್ನೋದಿರುತ್ತಲ್ಲ, that's okay.
ಇನ್ನೊಂದು ಹೇಳ್ತೀರಾ, ಮತ್ತೆ ಭವ್ಯ ಅವರು ನೀನ್ ಕ್ಯಾಪ್ಟನ್ಸಿ ಬಿಟ್ಕೊಡ್ಬೇಡ, ಕಷ್ಟಪಟ್ಟಿದ್ಯಾ ಅಂತಾನೂ ಹೇಳ್ತೀರಾ, ಮತ್ತೆ ಇಲ್ಲಿ ಅವ್ರಿಗೆ ಗೊತ್ತಿದ್ದು ತಪ್ಪು ಮಾಡಿದ್ರು ಅಂತ ಅವರನ್ನೇ ನಾಮಿನೇಟ್ ಮಾಡ್ ಮಾಡ್ತೀರಾ. ಸೊ ನನ್ಗೆ ಅನ್ಸಿದ್ದು Trivikram ಅವರು ಭವ್ಯ ಅವ್ರ ಹತ್ರ ಹೋಗಿ ಏನ್ ಹೇಳ್ತಿದ್ದಾರೆ, ಆಮೇಲೆ ಇಲ್ಲಿ ಬಂದು ಹೇಳಿ ನೀವು ಅದು ಹೇಳ್ತೀರಾ ನಂಗೆ ಜಲಸಿ ಆಗ್ತಿದೆ ನಿನ್ ಬಗ್ಗೆ ಮೂರ್ ಸತಿ ಕ್ಯಾಪ್ಟನ್ ಆಗಿರೋದಕ್ಕೆ ಅಂತ ಡೈರೆಕ್ಟ್ ಆಗಿ ಹೇಳ್ತೀರಾ, ಅದೇನಿಲ್ಲ. ಸೊ ಒಂದಷ್ಟು ನಂಗೆ ಕನ್ಫ್ಯೂಷನ್ಸ್ ಆಯ್ತು ಅವಾಗ, Trivikram ಅವ್ರನ್ನ ಜಡ್ಜ್ ಮಾಡಕ್ ಆಗ್ಲಿಲ್ಲ ಆ ಮೂಮೆಂಟ್ ಅಲ್ಲಿ, ಸ್ಪೆಷಲಿ ಭವ್ಯ ಅವ್ರ ವಿಷಯದಲ್ಲಿ.
ಸಿ ನಾನು ಕ್ಯಾಪ್ಟನ್ಸಿ ಏನಕ್ಕೆ ಬಿಟ್ಕೊಡ್ಬೇಡ ಅಂತಂದ್ರೆ, ನೀನು ಆಡ್ದಲೇ ಏನು ನಿನ್ ಕ್ಯಾಪ್ಟನ್ಸಿ ಬಂದಿಲ್ಲ, ಅಂಡ್ ನೀನೇನಾದ್ರು ತಪ್ಪಾಡಿದ್ಯಾ ಅನ್ನೋದಾಗಿದ್ರೆ ಬಿಗ್ ಬಾಸ್ ಇದನ್ನ ಮಾಡ್ಬಿಟ್ಟಿರೋರು ಅಂತ. ನನಗೆ ಜಲಸ್ ಇದ್ದಿದ್ದೇನು ಅಂತಂದ್ರೆ ಮೂರನೇ ಸತಿ ಕ್ಯಾಪ್ಟನ್ ಆದೆ ಅಂತ. And see to be frank, ಭವ್ಯನ್ ಮೇಲೆ ಜಲಸ್ ಪಡೋ ಅಂಥದ್ದು ಏನಿರ್ಲಿಲ್ಲ. ಏನೋ ಜಲಸ್ ಆಗ್ಬಿಟ್ಟು ನನ್ ಮುಂದೆ ಬಂದು ಏನು ಏನು ಶೋ ಆಫ್ ಏನು ಮಾಡಿರಲಿಲ್ಲ ಭವ್ಯ ಯಾವತ್ತೂ. ನಂಗೆ ಜಲಸ್ ಫ್ಯಾಕ್ಟರ್ ಇಲ್ಲ. ಒಂದು ಚಿಕ್ಕ ಫ್ಯಾಕ್ಟರ್, ನಾನು ಮೂರನೇ ಸತಿ ಕ್ಯಾಪ್ಟನ್ ಆಗ್ಬೋದಾಗಿತ್ತು ಅಂತ ಇತ್ತಷ್ಟೇ ಬಿಟ್ರೆ, ಯಾಕಂದ್ರೆ ಒಂದು ಮೂರ್ನಾಲ್ಕು ವಾರ ನಾನು ಕ್ಯಾಪ್ಟನ್ಸಿ ಟಾಸ್ಕಲ್ಲೇ ಇರಲ್ಲ. ಸೊ ಆ ಕ್ಯಾಪ್ಟನ್ಸಿ ಆಟಕ್ಕೆ ಬಂದಿರ್ತೀನಿ ಆಗಿನೂ ನಾನು ಆ ವಿಚಾರ ಅದನ್ನ ಅಷ್ಟೇ ಹೇಳ್ತೀನಿ. ಇಲ್ಲಿ ನಾಮಿನೇಷನ್ಗೆ ಏನಕ್ಕೆ ತಗೋತೀನಿ ಅಂತಂದ್ರೆ, ಸಿ ನೀನ್ ನನ್ನ ಕ್ಲೋಸ್ ಫ್ರೆಂಡೇ ಆಗಿರು ಏನೇ ಆಗಿರು ಈ ಮನೇಲಿ ನನಗೆ ಪ್ರತಿಸ್ಪರ್ಧಿನೇ, ನಾನು ಅದನ್ನ ಮೆನ್ಷನು ಮಾಡ್ತೀನಿ ಭವ್ಯಂಗೆ. ನೀನ್ ತಪ್ಪು ಮಾಡಿದ್ಯಾ ಅಂತಂದ್ರೆ ನೀನ್ ತಪ್ಪಿಗೆ ಕಾಯ್ತಾ ಇರ್ತೀನಿ ನಾನು. ಸೊ ಇದು ನನಗೆ ಮೇಜರ್ ಮಿಸ್ಟೇಕ್ ಅನ್ನಿಸ್ತು. ಸೊ ಅದಕ್ಕೆ ನಾನು ನಾಮಿನೇಷನ್ಗೆ ರೀಸನ್ ತಗೊಂತಾ ಇದ್ದೀನಿ ಅಂತ ನೇರವಾಗಿ ಹೇಳ್ಬಿಟ್ಟೆ ನಾಮಿನೇಷನ್ ತಗೊಂತೀನಿ. ಹೌದಾ ಓಕೆ ಅನ್ಕೊಂಡು ಅವಳು ಸುಮ್ಮನೆ ಆಗ್ತಾಳೆ ಅಷ್ಟೇನೆ. ಹ್ಮ್.